ು ಸನ್ಮಾನಿಸತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ ಕಳೆದ ಎರಡು ತಿಂಗಳ ಹಿಂದೆ ನಡೆದಂತಹ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಪಿ ಯು ಸಿ ಪರೀಕ್ಷೆಯಲ್ಲಿ ಹಾಗೂ ಪದವಿ ಪರೀಕ್ಷೆಗಳಲ್ಲಿ ಕನ್ನಡದಲ್ಲಿ ನೂರಕ್ಕೆ ನೂರು ಇಪ್ಪತ್ತು ಸಾಧನೆ ಮಾಡಿದಂತಹ ವಿದ್ಯಾರ್ಥಿಗಳನ್ನು ನಾವು ಸನ್ಮಾನ ಮಾಡ್ತಾ ಇದ್ದೇವೆ ಕನ್ನಡ ಸಾಹಿತ್ಯ ಪರಿಷತ್ತು ಮುಳಬಾಲು ತಾಲೂಕು ಘಟಕ ಹಾಗೂ ಜಿಲ್ಲಾ ಘಟಕದ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಇದಕ್ಕೂ ಹಲವಾರು ಮಂದಿ ಪ್ರತಿಭಾವಂತ ವಿದ್ಯಾರ್ಥಿಗಳು ಗ್ರಾಮೀಣ ಶಾಲೆಗಳಲ್ಲಿ ಕನ್ನಡ ಮಾಧ್ಯಮಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಿರ್ತಕ್ಕಂಥವ್ರು ಇವರೆಲ್ಲರೂ ಕನ್ನಡದಲ್ಲಿ ಶೇಕಡ ನೂರು ಅಂಕವನ್ನು ಗಳಿಸ್ಕೊಂಡಿದ್ದಾರೆ ಪ್ರತಿಯೊಬ್ಬರು ಅಷ್ಟೇ ಯಾರು ಯಾರ್ಯಾಗಲಿ ಏನಾದ್ರು ಸಾಧನೆ ಮಾಡಿದಾಗ ಅವರ ಬೆತ್ತಟ್ಟಿ ಪ್ರೋತ್ಸಾಹ ಮಾಡ್ತಕ್ಕಂಥದ್ದು ನಮ್ಮೆಲ್ಲರೂ ಆದ್ಯ ಕರ್ತವ್ಯವಾಗಿದೆ ಅದರಲ್ಲೂ ಮುಖ್ಯವಾಗಿ ಕನ್ನಡ ವಿಷಯದಲ್ಲಿ ನೂರಕ್ಕೆ ನೂರ ಅಂಕ ಗಳಿಸಿರೋದ್ರಿಂದ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟನೆ ವತಿಯಿಂದ ಈ ಕಾರ್ಯಕ್ರಮವನ್ನು ಇವತ್ತು ತಂದುಕೊಂಡಿದ್ದಾರೆ ಇದಕ್ಕೂ ಹಲವಾರು ಪ್ರತಿಭಾವಂತ ವಿದ್ಯಾರ್ಥಿಗಳು ವ್ಯಕ್ತಿಯಲ್ಲಿ ಮಾತನಾಡಿದ್ದಾರೆ ನಮ್ಮ ಮಾತೇ ಅಲ್ಲ ಅವರ ಮಾತುಗಳು ಸಹ ಜೊತೆಗೆ ಸ್ಫೂರ್ತಿಯಾಗತಕ್ಕಂತಹ ರೀತಿಯಲ್ಲಿ ಅವರು ಮಾತನ್ನು ಮಾಡಿದ್ದಾರೆ ಈ ಅವರೆಲ್ಲರಿಗೂ ಅವರ ಭವಿಷ್ಯದಲ್ಲಿ ಕನ್ನಡವನ್ನು ಮೊರೆದ ಕನ್ನಡದ ಉಳಿಸ್ಕೊಂಡು ಎಸ್ ಎಲ್ ಸಿ ಪಾಸಾದ ನಂತರ ಬಹುತೇಕ ವಿದ್ಯಾರ್ಥಿಗಳು ಪಿ ಯು ಸಿನಲ್ಲಿ ಕನ್ನಡ ಎಲ್ಲರೂ ಸಾಂಕೇತಿಕವಾಗಿ ತಗೊಳ್ತಕ್ಕಂಥ ಉದಾಹರಣೆ ಇದೆ ಅದನ್ನು ಅವರು ಮನಗಟ್ಟು ಮಾಡಿದ್ದಾವೆ ಇದೇ ಸಾಧನೆ ಪಿ ನಲ್ಲಿ ಪದವಿ ಹಂತದಲ್ಲಿ ಮುಂದುವರಿಯಲಿ ಅಂತ ಆಶಿಸ್ತಾ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದೆ ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಹಾಯದಲ್ಲಿ ಇವತ್ತು ಈ ದಿವಸ ಈ ಒಂದು ಆವರಣದಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ನೂರಕ್ಕೆ ನೂರರಷ್ಟು ಭಾಷೆ ಕನ್ನಡ ಭಾಷೆಯಲ್ಲಿ ಅಂಕಗಳನ್ನು ಪಡೆದಿರ್ತಕ್ಕಂಥ ಪ್ರತಿಭಾ ಸ್ವಲ್ಪರನ್ನು ಈ ದಿವಸ ನಾವು ಪುರಸ್ಕರಿಸತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಸಾಹಿತ್ಯ ಪರಿಷತ್ತಿನ ಆಯೋಗ ಆಯೋಗ ಮಾಡ್ಕೊಂಡಿದ್ವಿ ಸೊ ಆ ಮಕ್ಕಳನ್ನ ಉತ್ತೇಜನೆ ಮಾಡ್ತಕ್ಕಂಥದ್ದು ಅವರ ಮುಂದಿನ ಜೀವನದಲ್ಲಿ ಇನ್ನಷ್ಟು ಅವರ ಪ್ರಗತಿದಾಯಕ ಅವರು ಬೆಳೀಲಿ ಈ ಪ್ರತಿಭಾ ಪುರಸ್ಕಾರ ಅವರಿಗೆ ಉತ್ತೇಜಕವಾಗಿರಲಿ ಊಟದಾಯಕವಾಗಿರಲಿಕ್ಕಂಥ ಉದ್ದೇಶದಿಂದ ಜೊತೆಗೆ ಗಡಿ ಭಾಗದಲ್ಲಿ ಕನ್ನಡ ಭಾಷೆ ಮತ್ತಷ್ಟು ಅಭಿವೃದ್ಧಿಯಾಗಲಿ ಕನ್ನಡ ಕನ್ನಡ ಭಾಷೆ ಬೆಳವಣಿಗೆಯ ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಕನ್ನಡ ಭಾಷಾ ವಿಷಯದಲ್ಲಿ ನೂರಕ್ಕೂ ನೂರಷ್ಟು ಅಂಕಪಡಿಸಿರ್ತಕ್ಕಂಥ ಎಲ್ಲ ಮಕ್ಕಳನ್ನು ಕುರಿಸಿ ಇವತ್ತು ಈ ಸಂದರ್ಭದಲ್ಲಿ ಪುರಸ್ಕರಿಸಲಾಯಿತು ಸೊ ಅದಕ್ಕಾಗಿ ಈ ಮಕ್ಕಳ ಒಂದು ಉಜ್ವಲ ಭವಿಷ್ಯ ಆಶಾದಾಯಕವಾಗಿರಲಿ ಇನ್ನೂ ಈ ಮುಂದಿನ ದಿನಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಕನ್ನಡ ಕಾರ್ಯಕ್ರಮ ಹೆಚ್ಚಿನ ರೀತಿಯಲ್ಲಿ ಆಯೋಜನೆ ಮಾಡಲು ನಾವು ಯೋಚಿಸುತ್ತೇವೆ ಅದು ಕಾರ್ಯಕ್ರಮ ಕಾರ್ಯಕ್ರಮ ಯಶಸ್ವಿಗೆ ಸಹಕಾರ ಮಾಡಿದ ಎಲ್ಲರೂ ಕೂಡ ನಮಸ್ಕಾರ ಇನ್ನು ಮುಳಬಾಗ್ಲು ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಕನ್ನಡ ಕನ್ನಡ ವಿಷಯದಲ್ಲಿ ನೂರಿಪ್ಪತ್ತೈದಕ್ಕೆ ನೂರಿಪ್ಪತ್ತೈದು ಅಂಕ ಪಡೆದುಕೊಂಡಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಗಿದೆ ನನ್ನ ನಾಲೆಜ್ ಪ್ರಕಾರ ಕನ್ನಡ ಮುಳ್ಬಾಗ್ಲು ತಾಲೂಕಿನಲ್ಲಿ ಇದನ್ನು ಮಾಡಿರೋದು ಫಸ್ಟ್ ಟೈಮ್ ಅದಕ್ಕೆ ತುಂಬ ಖುಷಿಯಾಗ್ತಿದೆ ಸ್ವಲ್ಪ ಜನಕ್ಕೆ ಕನ್ನಡದಲ್ಲಿ ಔಟ್ ಆಫ್ ಕೋರ್ಟ್ ಬಂದಿರುತ್ತೆ ಮತ್ತೆ ಬೇರೆ ಸರ್ಕಾರ ಬಂದಿರಲ್ಲ ಅವ್ರು ಹಾಕಿರೋ ಶ್ರಮನ ಪ್ರಶಂಸೆ ಮಾಡೋದು ತುಂಬ ಒಳ್ಳೆ ವಿಷಯ ಆಗಿದೆ ಇದನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟ ಇರೋದು ಧನ್ಯವಾದಗಳು ನನ್ನ ಹೆಸರು ಗೋವರ್ ಈ ವಸ್ತಿ ಶಾಲೆ ಬಾಕಿಲರಿಂದ ಈ ಕನ್ನಡ ಸಾಹಿತ್ಯ ಪರಿಷತ್ ಮುಳಬಾಗ್ಲ ತಾಲೂಕಿಂದ ನನಗೆ ನೂರ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಕನ್ನಡದಲ್ಲಿ ಅಂಕಗಳನ್ನು ಗಳಿಸಿದ್ದು ಅದಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ ಮುಳುಬಾಗ್ಲಿಂದ ನನಗೆ ಈಗ ನೂರ ಇಪ್ಪತ್ತೈದಕ್ಕೆ ಅಂಕ ಪಡೆದಿದ್ದಕ್ಕೆ ನನಗೆ ಸನ್ಮಾನಿಸಲಾಯಿತು ಇನ್ನೂ ಹೆಚ್ಚಾಗಿ ಈ ನೂರಿಪ್ಪತ್ತೈದು ಅಂಕಗಳನ್ನ ನೆಕ್ಸ್ಟು ಚೆನ್ನಾಗಿ ಇನ್ನೂ ನೆಕ್ಸ್ಟ್ ಬ್ಯಾಚ್ ಚೆನ್ನಾಗಿ ತೆಗೀಲಿ ಅಂತ ಎಲ್ಲೂ ನಾನು ನೆಕ್ಸ್ಟ್ ಇವಾಗ ಯಾರು ಎಸ್ ಎಲ್ ಸಿ ಓದ್ತಾ ಇರ್ತಾರೋ ಅವ್ರಿಗೆ ಸ್ಫೂರ್ತಿದಾಕಿರ್ತೀನಿ ಮತ್ತು ಎಲ್ಲ ಇಲ್ಲಿ ಹಾಜರಾಗಿದ್ದ ಗಣ್ಯರಿಗೆ ಮತ್ತೊಮ್ಮೆ ನಾನು ಒಂದೇ ಅರ್ಥದ ನನ್ನ

ಎಸ್ ಎಸ್ ಎಲ್ ಸಿ ಹಾಗೂ ದ್ವಿತೀಯ ಪಿ ಯು ಸಿಗಳಲ್ಲಿ ಕನ್ನಡ ಭಾಷೆಯಲ್ಲಿ ಪ್ರಥಮ ದ್ವಿತಿಯಾಗೂ ದ್ವಿತೀಯ ಭಾಷೆಗಳಲ್ಲಿ ನೂರಕ್ಕೆ ನೂರ ನೂರಿಪ್ಪತ್ತೈದಕ್ಕೆ ನೂರಿಪ್ಪತ್ತೈದು ಅಂಕ ಗಳಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರನ ಇಟ್ಕೊಂಡಿದ್ದಾರೆ ಅದರ ಜೊತೆಗೆ ನಮಗೆ ಮುಂದಿನ ಭವಿಷ್ಯಕ್ಕೆ ಉಪಯೋಗ ಆಗುವಂತಹ ವ್ಯಾಕರಣ ಪುಸ್ತಕವನ್ನು ಕೊಟ್ಟಿದ್ದಾರೆ ಅದು ಇವಾಗ ಗಮನಾರ್ಹ ಏಕೆಂದರೆ ಯಾ ಸರ್ಟಿಫಿಕೇಟ್ಸ್ ಕೊಡ್ಬೋದು ಅಥವಾ ಮೆಡಲ್ಸ್ ಕೊಡ್ತಾರೆ ಅದರ ಮುಂದೆ ಯೂಸ್ ಆಗುವಂಥ ಬುಲ್ಸ್ ಕೂಡ ಕೊಟ್ಟಿದ್ದಾರೆ ಸೊ ಇದೇ ರೀತಿ ಮುಂದಿನ ವರ್ಷಗಳಲ್ಲಿ ಈ ನಲವತ್ತು ಜನ ಇರೋ ಸಂಖ್ಯೆ ಇನ್ನೂ ಹೆಚ್ಚಾಗ್ಲಿ ಅಂತ ಆಶಿಸಿದ್ದ ಕನ್ನ ಕನ್ನಡ ಸಾಹಿತ್ಯ ಪರಿಷತ್ತವರು ಇದೇ ರೀತಿ ಮುಂದಿನ ವರ್ಷಗಳು ಕೂಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಮಾಡಲಿ ಅಂತ ಹೇಳಿದ್ದಾರೆ